ಬೀಯರ್ ಕುಡಿದ್ರೆ ಆರೋಗ್ಯಕ್ಕೆ ಒಳ್ಳೆಯದು ಎಂದು ಹಲವು ಬಾರಿ ಕೇಳಿರ್ತೇವೆ ಮತ್ತು ಓದಿರ್ತೇವೆ. ಆದರೆ ಬೀಯರ್ ಎಷ್ಟು ಒಳ್ಳೆಯದು ಎಂದು ಗೊತ್ತಾದರೆ ಅಪರೂಪಕ್ಕೊಮ್ಮೆಯಾದರೂ ಚಿಯರ್ಸ್ ಹೇಳದೇ ಇರಕ್ಕೆ ಆಗಲ್ಲ. ಆರೋಗ್ಯಕರ ಜೀವನಕ್ಕೆ ಬಿಯರ್ಸ್ ಒಳ್ಳೆಯದು. ಹಿತ ಮತ್ತು ಮಿತವಾಗಿ ಸೇವಿಸಿದರೆ ಬಿಯರ್ಸ್ ಆರೋಗ್ಯಕ್ಕೆ ಒಳ್ಳೆಯದು. ಒತ್ತಡ ನಿಭಾಯಿಸಲು ಬೀಯರ್ ಒಂದು ಉತ್ತಮ ದ್ರವ್ಯ. ಅಲ್ಲದೆ ಪಕ್ಷಪಾತವಾಗದಂತೆ ತಡೆಯುತ್ತೆ. ಇನ್ನು ಜೀರ್ಣಕ್ರಿಯೆಯ ಸಮಸ್ಯೆ ಇದ್ರೆ, ಹಲ್ಲು ತೂತು ಬೀಳುವ ಸಮಸ್ಯೆಗಳಿಗೂ ಬೀಯರ್ ಒಳ್ಳೆಯದು. ಅಷ್ಟೇ ಅಲ್ಲ, ಕಿಡ್ನಿ ಕಲ್ಲನ್ನ ಕರಗಿಸೋದಕ್ಕೆ, ಎಲುಬುಗಳನ್ನ ಗಟ್ಟಿಗೊಳಿಸುವುದಕ್ಕೂ ಬೀಯರ್ ಸೇವನೆ ಉತ್ತಮ ಎಂದು ಹಲವು ಅಧ್ಯಯನಗಳು ವರದಿ ಹೇಳಿವೆ. ಒಟ್ಟಿನಲ್ಲಿ ನಾವು ಬೀಯರ್ ಅಂತ ಹೆಸರು ಕೇಳಿದ ತಕ್ಷಣ ಬೆಚ್ಚಿ ಬೀಳ್ತೀವಿ. ಆದರೆ ಇದೇ ಬಿಯರಲ್ಲಿ ಇಷ್ಟೆಲ್ಲ ಆರೋಗ್ಯಕ್ಕೆ ಒಳ್ಳೆಯಕರ ಅಂಶಗಳು ಅಡಗಿದೆ ಎಂದರೆ ಯಾರು ತಾನೇ ಇದರಿಂದ ದೂರ ಸರಿಯಲು ಇಷ್ಟಪಡ್ತಾರೆ, ನೀವೇ ಹೇಳಿ. ಈ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಹಾಗೂ ಅಭಿಪ್ರಾಯಗಳನ್ನು ನಮ್ಮ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಮತ್ತಷ್ಟು ಆಹ್ಲಾದಕರ ಮತ್ತು ಆರೋಗ್ಯಕರ ಸುದ್ದಿಗಳಿಗಾಗಿ ನಮ್ಮ ಯೂಟ್ಯೂಬ್ ಚಾನಲನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ.
You all the very best to Top Kannada T V. ನನ್ನ ಕಡೆಯಿಂದ ನಾನೇನು ಕೇಳ್ಕೊಳ್ತೀನಿ ಅಂದರೆ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಈ ಚಾನಲ್ನ. Thank you so much.